ನಮಸ್ತೆ ಸ್ನೇಹಿತರೆ, welcome to my channel. ಇವತ್ತು ನಾನು ಶೇಂಗಾದ ಹೋಳ್ಗೆ ಮಾಡಾಕತ್ತೀನಿ. ಫಸ್ಟ್ಗೆ ಒಂದು ಬಾಳ್ಗೆ ಒಳಗೆ ನಾನು ಶೇಂಗಾ ಹಾಕ್ಕೊಂಡು ಲೋ ಫ್ಲೇಮ್ನಾಗ ಇಟ್ಕೊಂಡು ಶೇಂಗಾ ಹುರ್ಕೊಳತ್ತೀನಿ. ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಶೇಂಗಾ ಸ್ವಲ್ಪ ಹುರಿದಿದ್ದಾವೆ, ಇವನ್ನ ಹುರ್ಕೊಂಡು ಸಿಪ್ಪೆ ತಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೇನೆ ನಾನು. ಇದಕ್ಕೆ ಬೆಲ್ಲ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಬೆಲ್ಲ ತೊಯ್ಯೋ ನೀರು ಹಾಕ್ಕೊಂಡು ಆ ಪೌಡ್ರಿಗೆ ಹಾಕ್ಕೊತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೈದಾ ಹಿಟ್ಟು ನಾದಿಟ್ಕೊಂಡೋಣ. ಇದೊಂದು ಸ್ವಲ್ಪ ನೆನಿಬೇಕು. ಶೇಂಗಾದ ಪೌಡ್ರ್ ಮಿಕ್ಸ್ ಮಾಡ್ಕೊಂಡಿದ್ನೆಲ್ಲ, ಅದನ್ನು ಹಿಂಗೆ ಉಂಡೆ ಕಟ್ಟಿಕೊಂಡು ಇಟ್ಕೊಂಡೀನಿ. ಇವಾಗ ಮೈದಾ ಹಿಟ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ಆ ಉಂಡಿನ ಇಟ್ಕೊಂಡು ತುಂಬ್ಕೊತೇನೆ. ಆ ಹುಣಗ ಕಾಣ್ದನ ಪೂರ್ತಿ ಮುಚ್ಕೋಬೇಕದು ಮೈದಾ ಹಿಟ್ಟು. ಇವಾಗ ಅಕ್ಕಿ ಹಿಟ್ಟೊಳಗೆ ಹಾಕ್ಕೊಂಡು ಲಟ್ಟಿಸ್ಕೊತೇನೆ. ನಮ್ಮಮ್ಮ ಲಟ್ಸಾತ್ತಾರೆ. ಇವಾಗ ಇದನ್ನು ಹಂಚಿನ ಹಾಕ್ಕೊಂಡು ಬೇಯಿಸ್ಕೊತೇನೆ. ಶೇಂಗಾದ ಹೋಳ್ಗೆ ರೆಡಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೇಗಿತ್ತು ಅಂತ ತಿಳಿಸಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹೋಳ್ಗೆ. ತುಂಬ ಟೇಸ್ಟಾಗಿರುತ್ತೆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. Thank you.